ಸ್ನೇಹಿತರೆ, ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದ್ದ, ಇಡೀ ರಾಜ್ಯವನ್ನೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ್ದ ಆ ಮುಸುಕುದಾರಿ, ಆ ಮಾಸ್ಕ್ ಮ್ಯಾನ್ ಯಾರವನು? ಆತ ಎಲ್ಲಿಂದ ಬಂದ? ಆತನ ಮಾಸ್ಕಿನ ಹಿಂದಿದ್ದ ಅಸಲಿ ಮುಖವಾದ್ರೂ ಯಾವುದು? ಧರ್ಮಸ್ಥಳದ ನೆಲದಲ್ಲಿ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿ ಕೋಲಾಹಲ ಸೃಷ್ಟಿ ಮಾಡಿದ್ದಂತಹ ಆ ಅನಾಮಿಕನ ಕತೆ ಈಗ ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿದೆ. ಅವನ ಮುಖವಾಡ ಕಳಚಿ ಬಿದ್ದಿದೆ. ಅವನ ಅಸಲಿ ಫೋಟೋ ಕೂಡ ಬಯಲಾಗಿದೆ ಮತ್ತು ಅವನ ಹಿಂದಿದ್ದ ಇಡೀ ಜಾಲವೇ ಈಗ ಬಟಾಬಯಲಾಗುವ ಹಂತದಲ್ಲಿದೆ. ಹೌದು ಸ್ನೇಹಿತರೆ, ನೀವು ನೋಡ್ತಾ ಇರೋ ಈ ವ್ಯಕ್ತಿಗೆ ಆ ಮಾಸ್ಕ್ ಮ್ಯಾನ್. ಅವನ ಹೆಸರು ಸಿ ಎನ್ ಚಿನ್ನಯ್ಯ ಅಂತ, ಅಲಿಯಾಸ್ ಚನ್ನ ಅಂತ ಇವನನ್ನ ಕರಿತಾ ಇದ್ರು. ಇವನು ಯಾರು? ಇವನ ಹಿನ್ನೆಲೆ ಏನು? ಕೇವಲ ಹಣಕ್ಕಾಗಿ ಇಡೀ ಧರ್ಮಕ್ಷೇತ್ರದ ಮೇಲೆ ಇಂಥದೊಂದು ಆರೋಪವನ್ನ ಮಾಡಿದ್ನ, ಅಥವಾ ಇವನ ಹಿಂದೆ ಬೇರೆ ಯಾರಾದ್ರೂ ಪ್ರಭಾವಿ ಶಕ್ತಿಗಳಿದ್ದಾರಾ? ಬನ್ನಿ, ಈ ವಿಡಿಯೋದಲ್ಲಿ ಈ ಮಾಸ್ಕ್ ಮ್ಯಾನ್ ಚೆನ್ನಯ್ಯನ ಸಂಪೂರ್ಣ ಜಾತಕವನ್ನೇ ಬಯಲು ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಎಲ್ಲವೂ ಶುರುವಾಗಿದ್ದು ಆತ ಒಂದು ತಲೆಬುರುಡಿಯನ್ನ ಹಿಡಿದು ಪೊಲೀಸರ ಮುಂದೆ ಬಂದಾಗ. ತಾನು ಧರ್ಮಸ್ಥಳದ ಮಾಜಿ ನೈರ್ಮಲ್ಯ ನೌಕರ. ಕಳೆದ ಎರಡು ದಶಕಗಳಲ್ಲಿ ನಡೆದಂತಹ ಹಲವು ಕೊಲೆಗಳು ಮತ್ತು ಶವಗಳನ್ನ ತಾನೇ ಹೂತಿದ್ದೇನೆ ಅಂತ ಒಂದು ಬಾಂಬನ್ನ ಸಿಡಿಸಿದ. ಈ ಮಾತು ಕೇಳಿ ಇಡೀ ರಾಜ್ಯವೇ ಬೆಚ್ಚಿಬಿದ್ದಿತ್ತು. ಆತನಿಗೆ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಡಿ ರಕ್ಷಣೆಯನ್ನ ನೀಡಿ ಆತನಿಗೆ ಮಾಸ್ಕ್ ಹಾಕಿಸಿಕೊಂಡೇ ಎಸ್ಐಟಿ ತಂಡ ವಿಚಾರಣೆಯನ್ನು ನಡೆಸಿದ್ರು. ಆತ ಹೇಳಿದ ಜಾಗಗಳಲ್ಲೆಲ್ಲ ತನಿಖೆ ಶುರುವಾಯಿತು. ಒಂದು, ಎರಡು, ಮೂರು ಹೀಗೆ ಬರೋಬ್ಬರಿ ಹದಿನೇಳು ಜಾಗಗಳಲ್ಲಿ ಗುಂಡಿಗೆಯನ್ನ ಅಗೆಸಲಾಯಿತು. ಇಡೀ ಮಾಧ್ಯಮ, ಇಡೀ ರಾಜ್ಯದ ಜನ ಕುತೂಹಲದಿಂದ ಕಾಯ್ತಾ ಇದ್ರು, ಈಗ ಅಸ್ಥಿಪಂಜರ ಸಿಗುತ್ತೆ, ಆಗ ಸಿಗುತ್ತೆ ಅಂತ. ಆದ್ರೆ ಏನಾಯ್ತು? ದಿನಗಟ್ಟಲೆ ನಡೆದ ಉತ್ಖನನದ ನಂತರವೂ ಸಿಕ್ಕಿದ್ದು ಬೆರಳೆಣಿಕೆಯ ಮೂಳೆ ಚೂರುಗಳು ಮಾತ್ರ. ಆತ ಹೇಳಿದಂತೆ ನೂರಾರು ಶವಗಳಿರಲಿ, ಒಂದೇ ಒಂದು ಸಂಪೂರ್ಣ ಅಸ್ಥಿಪಂಜರವೂ ಸಹ ಸಿಗ್ಲಿಲ್ಲ. ಇಲ್ಲಿಂದಲೇ ಎಸ್ಐಟಿ ಅಧಿಕಾರಿಗಳಿಗೆ ಅನುಮಾನದ ಹುಳ ಶುರುವಾಗಿತ್ತು. ಈತ ಕತೆ ಕಟ್ತಾಗಿದ್ದಾನ, ನಮ್ಮ ದಾರಿಯನ್ನ ತಪ್ಪಿಸ್ತಾಗಿದ್ದಾನ ಅಂತ. ಅಗೆದಷ್ಟು ಆಳಕ್ಕೆ ಹೋದ್ರೂ ಸತ್ಯ ಸಿಗದಿದ್ದಾಗ ಎಸ್ಐಟಿ ತಂಡ ಮಾಸ್ಕ್ ಮ್ಯಾನ್ನ ಕಡೆಗೆ ತಮ್ಮ ತನಿಖೆಯ ದಿಕ್ಕನ್ನ ಬದಲಾಯಿಸುತ್ತೆ. ಯಾವಾಗ ಆತ ತೋರಿಸಿದ ಜಾಗಗಳಲ್ಲಿ ಏನೂ ಸಿಗ್ಲಿಲ್ವೋ ಎಸ್ಐಟಿ ತಮ್ಮ ಅಸಲಿ ಆಟವನ್ನ ಶುರು ಮಾಡ್ತು. ಮೊದಲು ಆತನಿಗೆ ನೀಡಲಾಗಿದ್ದ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯ ರಕ್ಷಣೆಯನ್ನ ಹಿಂಪಡೆಯಲಾಯಿತು. ನಂತರ ಯಾರೂ ಊಹಿಸದ ರೀತಿಯಲ್ಲಿ ಆತನನ್ನ ಸಾಕ್ಷಿಯಿಂದ ಆರೋಪಿಯನ್ನಾಗಿ ಮಾಡಿ ಬಂಧಿಸಲಾಯಿತು. ಆಗಲೇ ನೋಡಿ ಆತನ ಮುಖವಾಡ ಕಳಚಿ ಅಸಲಿ ಹೆಸರು, ಅಸಲಿ ಊರು ಹಾಗೂ ಅಸಲಿ ಕತೆ ಎಲ್ಲವೂ ಹೊರಬಂದಿದ್ದು. ಈ ಮಾಸ್ಕ್ ಮ್ಯಾನ್ ಬೇರ್ಯಾರೂ ಅಲ್ಲ, ಮಂಡ್ಯ ಜಿಲ್ಲೆಯ ಚಿಕ್ಕಬಳ್ಳಿ ಗ್ರಾಮದ ಸಿಎನ್ ಚಿನ್ನಯ್ಯ. ಇವನ ಹಿನ್ನೆಲೆ ಕೆದಕಿದ್ರೆ ಸಿಕ್ಕಿದ್ದೇ ಅಚ್ಚರಿಯ ಸತ್ಯಗಳು. ಆತನ ಗ್ರಾಮಸ್ಥರ ಪ್ರಕಾರ ಚಿನ್ನಯ್ಯ ಒಬ್ಬ ಹುಟ್ಟು ಸೋಂಬೇರಿಯಂತೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಧರ್ಮಸ್ಥಳಕ್ಕೆ ಬಂದು ಕಸ ಗುಡಿಸುವ, ಬಾತ್ರೂಮ್ ತೊಳೆಯುವ ಕೆಲಸವನ್ನ ಮಾಡ್ಕೊಂಡಿದ್ದ. ಆದ್ರೆ ಅಲ್ಲಿ ಒಡವೆ ಕಳ್ಳತನ ಮಾಡಿದ ಆರೋಪದ ಮೇಲೆ ಆತನನ್ನ ಕೆಲಸದಿಂದ ತೆಗೆದುಹಾಕಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಕೂಡ ಹೊರಬಿದ್ದಿದೆ. ಅಷ್ಟೇ ಅಲ್ಲ, ಅವನ ವೈಯಕ್ತಿಕ ಜೀವನವು ವಿವಾದಗಳಿಂದಲೇ ತುಂಬಿದೆ.
ಮಂಡ್ಯದವರೇ ಆದ ಮೊದಲ ಪತ್ನಿಗೆ ಚಿತ್ರಹಿಂಸೆಯನ್ನ ನೀಡಿ ಮನೆಯಿಂದ ಓಡಿಸಿದ್ದ. ಯಾಕೊತ್ತಾ? ತಮಿಳುನಾಡು ಮೂಲದ ಮತ್ತೊಬ್ಬ ಮಹಿಳೆಯ ಜೊತೆಗಿನ ಅಕ್ರಮ ಸಂಬಂಧಕ್ಕಾಗಿ ಆಕೆಯನ್ನ ಎರಡನೇ ಮದುವೆಯಾಗಲು ಈತ ಹೀಗೆ ಮಾಡಿದ್ದ ಅಂತ ಸ್ವತಃ ಮೊದಲ ಪತ್ನಿಯೇ ಮಾಧ್ಯಮಗಳ ಮುಂದೆ ಕಣ್ಣೀರಿಟ್ಟಿದ್ದಾರೆ. ಆತ ಹಣಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಾನೆ. ಧರ್ಮಸ್ಥಳದಲ್ಲಿ ಆತ ಹೇಳಿದಂತೆ ಯಾವುದೇ ಘಟನೆಗಳು ನಡೆದಿಲ್ಲ ಅಂತ ಅವರೇ ಸ್ಪಷ್ಟಪಡಿಸಿದ್ದಾರೆ. ಇಲ್ಲಿಯವರೆಗೂ ಇದೊಂದು ಸುಳ್ಳು ಕೇಸ್ ಅಂತಷ್ಟೇ ಎಲ್ಲರೂ ಭಾವಿಸಿದ್ರು. ಆದ್ರೆ ಚಿನ್ನಯ್ಯನ ಬಂಧನದ ನಂತರ ಹೊರಬಿದ್ದ ಸತ್ಯಗಳು ಇಡೀ ಪ್ರಕರಣಕ್ಕೆ ಒಂದು ಭಯಾನಕ ತಿರುವನ್ನ ಕೊಟ್ಟಿವೆ. ಈ ಕಥೆಯ ಹಿಂದೆ ಒಂದು ದೊಡ್ಡ ಜಾಲವೇ ಕೆಲಸವನ್ನ ಮಾಡಿದೆ ಅನ್ನೋದು ಈಗ ಸ್ಪಷ್ಟವಾಗಿದೆ. ಎಸ್ಐಟಿ ತನಿಖೆ ವೇಳೆ ಚಿನ್ನಯ್ಯ ಬಾಯಿ ಬಿಟ್ಟದ್ದು ಬೆಚ್ಚಿ ಬೀಳಿಸುವಂತಹ ಸತ್ಯ. ಆತ ಪೊಲೀಸರಿಗೆ ಕೊಟ್ಟಿದ್ದ ತಲೆಬುರುಡೆ ಅಸಲಿಯಾಗಿ ಸಮಾಧಿಯಿಂದ ತೆಗೆದಿದ್ದಲ್ಲ, ಬದಲಿಗೆ ಅದು ವೈದ್ಯಕೀಯ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಬಳಸುವಂತಹ ಅನಾಟಮಿ ಬುರುಡೆ. ಹೌದು, ಒಂದು ಬುರುಡೆ ಗ್ಯಾಂಗ್ ಚಿನ್ನಯ್ಯನಿಗೆ ಈ ಅನಾಟಮಿ ಬುರುಡೆಯನ್ನ ಕೊಟ್ಟು ಅದನ್ನ ಮಣ್ಣಿನಲ್ಲಿ ಹೂಳುವಂತೆ ನಾಟಕ ಮಾಡಿ ವಿಡಿಯೋ ಚಿತ್ರೀಕರಣವನ್ನ ಮಾಡಿದ್ರಂತೆ. ಅಷ್ಟಕ್ಕೂ ಈ ನಾಟಕಕ್ಕೆ ಚಿನ್ನಯ್ಯ ಯಾಕೆ ಒಪ್ಕೊಂಡ ಅಂತೀರಾ? ಹಣವೇ ಉತ್ತರ. ಸ್ವತಃ ಚಿನ್ನಯ್ಯ ಎಸ್ಐಟಿ ಮುಂದೆ ಒಪ್ಕೊಂಡಿದ್ದಾನೆ, ನನಗೆ ಎರಡು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ ಅಂತ. ಹಣ ಕೊಟ್ಟಿದ್ಯಾರು ಗೊತ್ತಾ? ಆತನೇ ಹೇಳೋ ಪ್ರಕಾರ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ್ ಅವರ ತಂಡದಿಂದ ಹಣ ಬಂದಿದೆ. ಅಷ್ಟೇಲ್ಲ, ಟಿ ಜಯಂತಿ ಎಂಬುವವರು ಕೂಡ ನನ್ನ ಸಂಪರ್ಕದಲ್ಲಿದ್ರು ಅಂತ ಚಿನ್ನಯ್ಯ ತನಿಖೆ ವೇಳೆ ಬಾಯ್ಬಿಟ್ಟಿದ್ದಾನೆ. ತಮಿಳುನಾಡಿನ ಈರೋಡ್ನಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ದ ಚಿನ್ನಯ್ಯನನ್ನ ಧರ್ಮಸ್ಥಳದ ವಿರೋಧಿ ಗ್ಯಾಂಗ್ ಬಂದು ಸಂಪರ್ಕವನ್ನ ಮಾಡಿತ್ತಂತೆ. ಈ ಇಡೀ ಪ್ರಕರಣದ ಹೀರೋ ನೀನೆ, ನೀನು ಭಯಪಡುವ ಅಗತ್ಯವೇ ಇಲ್ಲ, ನಾವು ಎಲ್ಲವನ್ನ ನೋಡ್ಕೊಳ್ತೇವೆ ಅಂತ ಭರವಸೆಯನ್ನ ನೀಡಲಾಗಿತ್ತಂತೆ. ಬೆಂಗಳೂರಿನಲ್ಲಿ ಆತನಿಗೆ ವಿಶೇಷ ತರಬೇತಿಯನ್ನೂ ನೀಡಲಾಗಿತ್ತು. ಪೊಲೀಸರು ಕೇಳುವ ಪ್ರಶ್ನೆಗಳಿಗೆ ಹೇಗೆ ಉತ್ತರಿಸಬೇಕು, ಹೇಗೆ ನಾಟಕವಾಡಬೇಕು ಅಂತ ಎಲ್ಲವನ್ನ ಹೇಳಿಕೊಡಲಾಗಿತ್ತಂತೆ. ಚಿನ್ನಯ್ಯನ ಮಾತಲ್ಲೇ ಹೇಳೋದಾದ್ರೆ, ನಾನಿಲ್ಲಿ ಕೇವಲ ಒಬ್ಬ ಪಾತ್ರಧಾರಿ, ಅಸಲಿ ಸೂತ್ರಧಾರರು ಬೇರೆಯವರೇ ಇದ್ದಾರೆ ಅಂತ. ಅವರು ಹೇಳಿದಂತೆ ನಾನು ಮಾಡಿದೆಯಷ್ಟೇ ಅಂತ ಈಗ ಆತ ಕಣ್ಣೀರಿಡ್ತಾಗಿದ್ದಾನೆ. ಸದ್ಯಕ್ಕೆ ಬೆಳ್ತಂಗಡಿ ನ್ಯಾಯಾಲಯ ಚಿನ್ನಯ್ಯನನ್ನ ಹತ್ತು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ ಒಪ್ಪಿಸಿದೆ. ವಿಚಾರಣೆ ಮುಂದುವರೆದಿದೆ. ಆತ ಕೊಟ್ಟ ತಲೆಬುರುಡೆ ಹಿಂದಿನ ಬುರುಡೆ ಗ್ಯಾಂಗ್ ಯಾವುದು? ಆತನಿಗೆ ಹಣ ಕೊಟ್ಟ ತಿಮರೋಡಿ ಮತ್ತು ಮಟ್ಟಣ್ಣನವರವರ ಪಾತ್ರಗೇನು? ಈ ಇಡೀ ಷಡ್ಯಂತ್ರದ ಅಸಲಿ ಉದ್ದೇಶವಾದ್ರೂ ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುವ ಈ ವ್ಯವಸ್ಥಿತ ಸಂಚಿನ ಹಿಂದೆ ಇರುವ ಆ ದೊಡ್ಡ ತಲೆಗಳಾದ್ರೂ ಯಾವುವು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿದೆ. ಒಂದು ಮುಸುಕಿನ ಹಿಂದಿನ ಕತೆ ಈಗ ಇಡೀ ರಾಜ್ಯವನ್ನೇ ತಲ್ಲಣಗೊಳಿಸ್ತಾಗಿದೆ. ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸ್ಫೋಟಕ ಸತ್ಯಗಳು ಹೊರಬರುವ ಎಲ್ಲಾ ಸಾಧ್ಯತೆಗಳು ಸಹ ಇವೆ. ಸ್ನೇಹಿತರೆ, ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕೇವಲ ಹಣಕ್ಕಾಗಿ ಒಬ್ಬ ವ್ಯಕ್ತಿ ಇಷ್ಟೊಂದು ದೊಡ್ಡ ನಾಟಕವಾಡಲು ಸಾಧ್ಯನಾ? ಇದರ ಹಿಂದಿರುವ ಅಸಲಿ ಸೂತ್ರಧಾರಿಗಳಿಗೆ ಯಾವ ಶಿಕ್ಷೆ ಆಗಬೇಕು? ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.